ಅಪಾರ್ಟ್ಮೆಂಟ್ನಿಂದ ಬಿದ್ದು ವಿದ್ಯಾರ್ಥಿ ದುರ್ಮರಣಕ್ಕೀಡಾದಂತಹ ಘಟನೆ ಗೆದ್ದಲಹಳ್ಳಿ ಬಳಿಯ ಅಪಾರ್ಟ್ಮೆಂಟ್ನಲ್ಲಿ ನಡೆದಿದೆ. 7ನೇ ಮಹಡಿಯಿಂದ ವಿದ್ಯಾರ್ಥಿ ಹಾರಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಅಪಾರ್ಟ್ಮೆಂಟ್ನ 7ನೇ ಫ್ಲೋರ್ನಿಂದ ಬಿದ್ದು ವಿದ್ಯಾರ್ಥಿ ಈಗ ಆತ್ಮಹತ್ಯೆಗೆ ಶರಣಾಗಿದ್ದು, ಗೆದ್ದಲಹಳ್ಳಿ ಬಳಿಯ ಅಪಾರ್ಟ್ಮೆಂಟ್ನಲ್ಲಿ ಘಟನೆ ನಡೆದಿದೆ. ಈ ವಿದ್ಯಾರ್ಥಿ ಈಗ ಯಾವ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡ ಅನ್ನೋದರ ಬಗ್ಗೆ ಸ್ಥಳಕ್ಕೆ ಹೆಣ್ಣೂರು ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಪೊಲೀಸರಿಂದ ವಿದ್ಯಾರ್ಥಿಯ ಪೋಷಕರ ವಿಚಾರಣೆಯನ್ನು ನಡೆಸಲಾಗಿದ್ದು, ಖಾಸಗಿ ಕಾಲೇಜಲ್ಲಿ ಈತ ಫಸ್ಟ್ PUC ಓದ್ತಾ ಇದ್ದಂತಹ ವಿದ್ಯಾರ್ಥಿ ಸಾವಿನ ಬಗ್ಗೆ ಹೆಣ್ಣೂರು ಪೊಲೀಸರು ತನಿಖೆಯನ್ನ ನಡೆಸ್ತಿದ್ದಾರೆ. ಯಾವ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡ ಅನ್ನೋದರ ಕುರಿತಾಗಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಆತನ ಪೋಷಕರ ಬಗ್ಗೆ ಒಂದು ವಿಚಾರಣೆಯನ್ನ ನಡೆಸ್ತಾ ಇದ್ದು ಅವರಿಂದ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಏನಾಯ್ತು ಈತನಿಗೆ? ಖಾಸಗಿ ಕಾಲೇಜಲ್ಲಿ ಓದ್ತಾ ಇದ್ದ, ಫಸ್ಟ್ PUC ಓದ್ತಾ ಇದ್ದಂತಹ ಹುಡುಗ ಈ ರೀತಿಯಾಗಿ 7ನೇ ಫ್ಲೋರಿಂದ ಬಿದ್ದು ಸಾವನ್ನಪ್ಪೋದಕ್ಕೆ ಏನ್ ಕಾರಣ? ಏನಾದ್ರೂ ಒಂದಷ್ಟು ರೀತಿಯ ಬೇಸರ ಇತ್ತ ಅನ್ನೋದ್ರ ಬಗ್ಗೆ ಕೂಡ ತನಿಖೆಯನ್ನ ಮಾಡ್ತಿದ್ದಾರೆ. ಮಂಗಳೂರಲ್ಲಿ ನಿನ್ನೆ ಮೂವರು ಯುವತಿಯರ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿದ್ಯಾರ್ಥಿಗಳ ಮೃತದೇಹವನ್ನ ಈಗಾಗಲೇ ಅವರ ಮೈಸೂರಿನ ನಿವಾಸಕ್ಕೆ ತರಲಾಗಿದೆ. ಮಕ್ಕಳನ್ನ ಕಳೆದುಕೊಂಡಂತಹ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಉಚ್ಚಿಲದಲ್ಲಿ ನಡೆದಿರುವಂತಹ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಮೂವರು ವಿದ್ಯಾರ್ಥಿಗಳು ಸಾವನ್ನಪ್ಪಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮಕ್ಕಳನ್ನ ಕಳೆದುಕೊಂಡ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಯಾಕಂತ ಹೇಳಿದ್ರೆ ಮಕ್ಕಳ ಮೃತದೇಹವನ್ನ ಈಗಾಗಲೇ ಅವರ ಮೈಸೂರಿನ ನಿವಾಸಕ್ಕೆ ತರಲಾಗಿದೆ. ಆ ಒಂದು ಮಕ್ಕಳನ್ನ ನೋಡಿದಂತಹ ಕುಟುಂಬಸ್ಥರು ಕಣ್ಣೀರು ಹಾಕ್ತಾ ಇದ್ದಾರೆ. ನಿಶಿತಾ, ಪಾರ್ವತಿ, ಕೀರ್ತನ ಈ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಮೂವರು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಆಗಿದ್ರು. ಇವತ್ತು ಮೂವರ ಅಂತ್ಯ ಸಂಸ್ಕಾರಕ್ಕೆ ಈಗ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಅವರ ಮನೆಗಳಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ಪೋಷಕರು ಕಣ್ಣೀರು ಹಾಕ್ತಾ ಇದ್ದಾರೆ. ಮಕ್ಕಳನ್ನ ವಿದ್ಯೆ ಅಲ್ಲಿಗೆ ಕಳುಹಿಸಿದ್ದು, ಅದರಲ್ಲೂ ಕೂಡ ಈ ರೀತಿಯಾಗಿ ಈಜುಕೊಳದಲ್ಲಿ ತಮ್ಮ ಮಕ್ಕಳು ಸಾವನ್ನಪ್ಪಿರೋದನ್ನ ನೆನೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮಕ್ಕಳು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಆಗಿದ್ರು, ನೂರಾರು ಕನಸುಗಳನ್ನ ಪೋಷಕರು ಕಟ್ಕೊಂಡಿದ್ರು. ಆದ್ರೆ ಇದೀಗ ಮಕ್ಕಳೇ ಇಲ್ಲ ಅನ್ನುವಂತಹ ಪರಿಸ್ಥಿತಿ ಆಗಿದೆ. ಈಗ ಈಜುಕೊಳದಲ್ಲಿ ಬಿದ್ದು ಮೂವರು ವಿದ್ಯಾರ್ಥಿಗಳು ಸಾವನ್ನಪ್ಪಿರುವಂತಹ ಘಟನೆ ನಿನ್ನೆ ಮಂಗಳೂರಿನ ಉಚ್ಚಿಲದ ಈಜುಕೊಳದಲ್ಲಿ ನಡೆದಿತ್ತು. ಮಕ್ಕಳು ಅದರಲ್ಲೂ ಕೂಡ ಸಾಕಷ್ಟು ಪ್ರಯತ್ನವನ್ನ ಈ ವಿದ್ಯಾರ್ಥಿಗಳು ಮಾಡಿದ್ರು. ತಾವು ಬದುಕಬೇಕು ಅನ್ನುವಂತಹ ಸಂದರ್ಭದಲ್ಲೂ ಕೂಡ ಒಂದಷ್ಟು ರೀತಿಯ ಪ್ರಯತ್ನ ಆದ್ರೂ ಕೂಡ ಆ ಪ್ರಯತ್ನ ವಿಫಲ ಆಗಿತ್ತು. ಆಗ್ಲೇ ಇಲ್ಲ ಅವರನ್ನ ಬದುಕಿಸಿಕೊಳ್ಳೋದಕ್ಕೆ. ಈಗ ಅಂತ್ಯಕ್ರಿಯೆಯನ್ನ ಮಾಡೋದಕ್ಕೂ ಕೂಡ ಎಲ್ಲ ತಯಾರಿಯನ್ನ ಮಾಡ್ಕೊಳ್ಳಾಗ್ತಾ ಇದೆ. ಮೈಸೂರಿನ ಅವರ ನಿವಾಸಕ್ಕೆ ಕರ್ಕೊಂಡು ಬರಲಾಗಿದೆ. ಈಗಾಗಲೇ ಮೂವರು ವಿದ್ಯಾರ್ಥಿಗಳ ಶವವನ್ನು ತೆಗೆದುಕೊಂಡು ಬರಲಾಗಿದ್ದು ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ನಿಮಗೆ ಮೈಸೂರು ನಿವಾಸದಲ್ಲಿ ಈಗಾಗಲೇ ಮಕ್ಕಳ ಮೃತದೇಹಗಳನ್ನ ಇಟ್ಟು ಅಲ್ಲಿ ಕುಟುಂಬಸ್ಥರು ಬಂದಿದ್ದಾರೆ. ಅಂತ್ಯ ಸಂಸ್ಕಾರಕ್ಕೆ ಬೇಕಾದಂತಹ ಎಲ್ಲ ತಯಾರಿಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಆನಂದ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಆನಂದ್, ನಿನ್ನೆ ಮಂಗಳೂರಿನ ಈಜುಕೊಳದಲ್ಲಿ, ಅದರಲ್ಲೂ ಉಚ್ಚಿಲದಲ್ಲಿ ಮೂವರು ವಿದ್ಯಾರ್ಥಿನಿಯರು ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಎಷ್ಟು ಹೊತ್ತಿಗೆ ಅವರ ಶವವನ್ನು ತೆಗೆದುಕೊಂಡು ಬರಲಾಗಿದೆ, ಅಂತ್ಯ ಸಂಸ್ಕಾರ ಎಷ್ಟು ಹೊತ್ತಿಗೆ ನೆರವೇರುತ್ತೆ, ಕುಟುಂಬಸ್ಥರು ಏನ್ ಹೇಳ್ತಿದ್ದಾರೆ ಈ ಘಟನೆಯ ಬಗ್ಗೆ?
ನವಿತಾ, ಏನು ಮೈಸೂರಿನಿಂದ ಮಂಗಳೂರಿಗೆ ಟ್ರಿಪ್ಗೆ ತೆರಳಿದಂತಹ ಮೈಸೂರು ಮೂಲದ ಮೂರು ಯುವತಿಯರೇನಿದ್ದಾರೆ ಸ್ವಿಮ್ಮಿಂಗ್ ಪೂಲ್ಗೆ ಮುಳುಗಿ ದಾರುಣ ಅಂತ್ಯವನ್ನು ಕಂಡಿರುವಂಥದ್ದು. ಸದ್ಯ ಏನು ಬೆಳಗ್ಗೆ 11 ಗಂಟೆಗೆ ಅವ್ರನ್ನ ಮೈಸೂರಿನ ಅಂದರೆ ಸ್ವಗೃಹಕ್ಕೆ ಕರೆದುಕೊಂಡು ಬರಲಾಯಿತು. ಮೂವರು ಯುವತಿಯರ ಒಬ್ಬರು ಏನು ಮೈಸೂರಿನ ರಾಮಾನುಜ ರಸ್ತೆಯ ನಿವಾಸಿಯಾಗಿರುವಂತಹ ಪಾರ್ವತಿ ಅವರಾಗಿರ್ಬೋದು, ಹಾಗೂ ಕುರುಬಾರಳ್ಳಿಯ ನಿವಾಸಿಯಾಗಿರುವಂತಹ ನಿಶಿತಾ ಆಗಿರ್ಬೋದು, ಹಾಗೂ ವಿಜಯನಗರದ ನಿವಾಸಿಯಾಗಿರುವಂತಹ ಕೀರ್ತನ್ ಅವರಾಗಿರ್ಬೋದು. ಇಲ್ಲಿ ಮೂವರನ್ನು ಸಹ ಅವರ ಸ್ವಗೃಹಕ್ಕೆ ಅಂತಿಮ ದರ್ಶನಕ್ಕಾಗಿ ಕರೆದುಕೊಂಡು ಬಂದು ಇಡಲಾಯಿತು. ಯಾವಾಗ ಮೃತದೇಹಗಳನ್ನ ಅವರವರ ಸ್ವಗೃಹಕ್ಕೆ ಕರೆದುಕೊಂಡು ಬಂದು ಇಡಲಾಯಿತು ಅಂತ ಸಂದರ್ಭದಲ್ಲಿ ಸಂಬಂಧಿಕರು ಹಾಗೂ ಸ್ನೇಹಿತರು ಮೃತದೇಹಗಳನ್ನ ನೋಡಿ ಆಕ್ರಂದನ ಮುಗಿಲು ಮುಟ್ಟಿರುವಂಥದ್ದು. ಅಂದ್ರೆ ಏನು ಟ್ರಿಪ್ಗೆ ಹೋಗಿದಂತಹ ಮಕ್ಕಳು ಹೆಣವಾಗಿ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಯಾರಿಗೆ ಆದ್ರೂ ಸಹ ಸಾಕಷ್ಟು ನೋವುಗಳು ಕಾಡುವಂಥದ್ದು. ಎಸ್ಪೆಷಲಿ ಏನು ಕುರುಬಾರಳ್ಳಿಯ ಕೀರ್ತನೆ ಏನಿದ್ದಾರೆ, ಈತೆಯ ತಂದೆ ಮಲ್ಲೇಶ್ ಅವರು ಮಗಳನ್ನು ಇಂಜಿನಿಯರ್ ಮಾಡುವ ನಿಟ್ಟಿನಲ್ಲಿ ತಾನು ಗಾರೆ ಕೆಲಸ ಮಾಡ್ತಾ ಇದ್ರು ಸಹ ಲೋನನ್ನು ಪಡೆದು, ಅಂದ್ರೆ ಎಜುಕೇಶನ್ ಲೋನನ್ನು ಪಡೆದು ಆಕೆಯನ್ನು ಓದಿಸಲೇಬೇಕು, ನನ್ನಂತೆ ಮಕ್ಕಳು ಆಗಬಾರ್ದು, ಅವನ ಒಬ್ಬ ಒಳ್ಳೆ ಇಂಜಿನಿಯರ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ತುಂಬಾ ಕನಸನ್ನ ಕಂಡಿದ್ರು ಅಂತ ಅವರ ಕುಟುಂಬದವರು ಹೇಳ್ತಾ ಇದ್ರು. ಅಲ್ಲದೆ ಅವ್ರನ್ನ ಓದಿಸ್ಬೇಕು, ಇನ್ನೇನು ಅಂತಿಮ ವರ್ಷದ ಇಂಜಿನಿಯರಿಂಗ್ ಸಹ ಅವರು ಮಾಡ್ತಾ ಇರುವಂಥದ್ದು. ಸದ್ಯ ಇನ್ನೇನು ನನ್ನ ಮಕ್ಕಳು ಮುಂದಿನ ವರ್ಷದಲ್ಲಿ ಇಂಜಿನಿಯರ್ ಆಗ್ತಾರೆ, ನಮ್ಮ ಕಷ್ಟಗಳೆಲ್ಲ ಕಳೆದು ಹೋಗುತ್ತೆ ಅನ್ನುವ ನಿಟ್ಟಿನಲ್ಲಿ ಈ ದುರ್ಘಟನೆ ಸಂಭವಿಸಿರುವಂಥದ್ದು. ಹಾಗಾಗಿ ಮೂವರ ಯುವತಿಯರ ಕುಟುಂಬಸ್ಥರು ಸಹ ಆಕ್ರಂದ ಅಂದ್ರೆ ಅವರಲ್ಲಿ ಇರುವಂತಹ ನೋವನ್ನ ತೋಡ್ಕೊಳ್ತಾ ಇದ್ದಾರೆ. ಸದ್ಯ ಈಗಷ್ಟೇ ಅಂತಿಮ ದರ್ಶನ ಮುಗಿಸ್ತಾ ಇದ್ದಾರೆ ಅಂತಂತ ಹೇಳಿದ್ರೆ ಇನ್ನೊಂದು ಕೇವಲ ಅರ್ಧ ಗಂಟೆಯಲ್ಲಿ ಅವ್ರನ್ನ ಅವರ ಸಂಪ್ರದಾಯದಂತೆ, ಅಂದ್ರೆ ಅವರವರ ಸಂಪ್ರದಾಯದಂತೆ ಕೆಲವೊಬ್ಬರನ್ನ ಸುಡಲು ಈಗಾಗಲೇ ಸಿದ್ಧತೆಗಳನ್ನು ಸಹ ಮಾಡಿಕೊಳ್ಳಲಾಗಿದೆ. ಮತ್ತು ಇಬ್ಬರನ್ನು ಸಹ ಮಣ್ಣಿನಲ್ಲಿ ಹೂಳಲು, ಅಂದ್ರೆ ರುದ್ರಭೂಮಿಯಲ್ಲಿ ಅವರ ಅಂತಿಮ ಕ್ರಿಯೆಯನ್ನು ನೆರವೇರಿಸಲು ಸಕಲ ಸಿದ್ಧತೆಗಳು ಸಹ ನಡೀತಾ ಇರುವಂತದ್ದು. ನವಿತಾ,
ಆನಂದ್, ಈಗಾಗಲೇ ಈ ಒಂದು ಪಾರ್ಥಿವ ಶರೀರ ತೆಗೆದುಕೊಂಡಂತಹ ಬಂದಂತಹ ಸಂದರ್ಭದಲ್ಲೇ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಈಗಾಗಲೇ ಸಾಕಷ್ಟು ಕನಸುಗಳನ್ನ ಕಂಡಿದ್ರು, ತಮ್ಮ ಮಕ್ಕಳು ಹೀಗಾಗ್ತಾರೆ ಹಾಗಾಗ್ತಾರೆ, ನಮ್ಮ ಜೀವನಕ್ಕೆ ದಾರಿ ಆಗ್ತಾರೆ ಅಂತ ಹೇಳಿ. ಆದ್ರೆ ಅರ್ಧ ದಾರಿಯಲ್ಲೇ ತಮ್ಮ ಜೀವನದ ಪಯಣವನ್ನ ಮುಗಿಸಿರೋದು. ಈಗ ಅಲ್ಲಿ ಅವರ ಕುಟುಂಬಸ್ಥರು ಎಷ್ಟು ಜನ ಅಂದ್ರೆ ಮೂವರೆಗೂ ಒಂದೇ ಕಡೆಯಲ್ಲಿ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗತ್ತಾ ಅಥವಾ ಬೇರೆ ಬೇರೆ ಅವರವರ ಜಾಗದಲ್ಲೇ ನೆರವೇರಿಸ್ತಾರಾ? ಇದರ ಬಗ್ಗೆ ಏನಾದ್ರು ಡೀಟೇಲ್ಸ್ ಇದೆಯಾ?
ಇಲ್ಲ, ಮೂವರನ್ನು ಕೂಡ ಒಂದೇ ಕಡೆ ಅಂತ್ಯಕ್ರಿಯೆ ನೆರವೇರಿಸಲ್ಲ. ಯಾಕೆಂತ ಹೇಳಿದ್ರೆ ಮೂವರು ಕೂಡ ಭಿನ್ನ ಭಿನ್ನ ಅಂದ್ರೆ ಇದಕ್ಕೆ ಸೇರಿದಂಥವ್ರು, ಜಾತಿಗೆ ಸೇರಿದಂಥವ್ರು. ಹಾಗಾಗಿ ಅವರ ಅಂದ್ರೆ ಅವರ ಏನು ಧರ್ಮ ಸಂಪ್ರದಾಯ ಇದೆ ಆ ರೀತಿಯಲ್ಲಿ ಅವರ ಅಂತ್ಯಕ್ರಿಯೆ ನಡೆಯುತ್ತೆ. ಯಾಕೆಂದ್ರೆ ಕುರುಬಾರಳ್ಳಿಯ ನಿವಾಸಿಯಾಗಿರುವಂತಹ ಏನು ನಿಶಿತ ಇದ್ದಾರೆ ಅವ್ರನ್ನ ಕುರುಬಾರಳ್ಳಿಯ ರುದ್ರಭೂಮಿಯಲ್ಲಿ ಮಣ್ಣನ್ನು ಮಾಡಲಾಗುತ್ತೆ. ಅಲ್ಲದೆ ಏನು ರಾಮಾನುಜ ರಸ್ತೆಯಲ್ಲಿರುವಂತಹ ಪಾರ್ವತಿ ಅವ್ರನ್ನ ಅವರ ಸಂಪ್ರದಾಯದಂತೆ ಅವ್ರನ್ನು ಕೂಡ ಏನು ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ರುದ್ರಭೂಮಿಯಲ್ಲಿ ಅವ್ರನ್ನ ಅಂತ್ಯಕ್ರಿಯೆ ಅಲ್ಲಿ ನಡೆಯುವಂಥದ್ದು. ಅಲ್ಲದೆ ವಿಜಯನಗರದ ನಿವಾಸಿಯಾಗಿರುವಂತಹ ಏನು ಕೀರ್ತನೆ ಇದ್ದಾರೆ ಅವನು ವಿಜಯನಗರದಲ್ಲಿ ರುದ್ರಭೂಮಿಯಲ್ಲಿ ಸುಡುವಂಥ ಕೆಲಸಕ್ಕೆ ಈಗಾಗಲೇ ಕುಟುಂಬಸ್ಥರು ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇರುವಂಥದ್ದು. Navita.
Okay, thank you Anand ಡೀಟೇಲ್ಸ್ಗೆ.